ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಶ್ರೀ ವಾಲ್ಮೀಕಿ ಭವನದ ಅತಿಕ್ರಮ ಜಾಗವನ್ನು ತೆರವುಗೊಳಿಸದಿದ್ದರೆ ವಾಲ್ಮೀಕಿ ಸಂಘಟನೆಗಳಿಂದ ಬೃಹತ್ ಹೋರಾಟ. ಸಂಘಟನೆ ಮುಖಂಡರಾದ ಆನಂದ್ ಮತ್ತು ನರಸಿಂಹಯ್ಯ ಎಚ್ಚರಿಕೆ. ಕೋಲಾರ ನಗರದ ಶ್ರೀನಿವಾಸಪುರ ರಸ್ತೆ ಡಾಕ್ಟರ್ BR Ambedkar ಭವನದ ಪಕ್ಕದಲ್ಲಿ ನಿರ್ಮಾಣವಾಗಿರುವ ಶ್ರೀ ವಾಲ್ಮೀಕಿ ಭವನ ಕಟ್ಟಡದ ಜಾಗವನ್ನು ಪಕ್ಕದ ಖಾಸಗಿ ವ್ಯಕ್ತಿಯೊಬ್ಬರು ತಮ್ಮ ಕಲ್ಯಾಣ ಮಂಟಪ ಬಳಸಿಕೊಂಡು ಕಾಂಪೌಂಡ್ ಮತ್ತು ಕಟ್ಟಡ ನಿರ್ಮಾಣ ಮಾಡುತ್ತಿರುವುದು ಖಂಡನೀಯ. ಅಕ್ರಮ ತೆರವು ಮಾಡದಿದ್ದರೆ ಬೃಹತ್ ಹೋರಾಟ ನಡೆಸುವುದಾಗಿ ಶ್ರೀ ವಾಲ್ಮೀಕಿ ನಾಯಕ ಸಂಘಟನೆಗಳ ಒಕ್ಕೂಟದ ಮುಖಂಡರಾದ ನರಸಿಂಹಯ್ಯ, ಆನಂದ್ ಎಚ್ಚರಿಕೆ ನೀಡಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಅವರು ಮಾತನಾಡುತ್ತಿದ್ದರು. ಈ ಬಗ್ಗೆ ಈ ಹಿಂದಿನ ಜಿಲ್ಲಾಧಿಕಾರಿಗಳು ಸರ್ವೆ ಮಾಡಿಸಿ ಅತಿಕ್ರಮ ಒತ್ತುವರಿಯನ್ನು ತೆರವು ಮಾಡಲು ಆದೇಶ ನೀಡಿ ಜೆಸಿಬಿಗಳಿಂದ ಕಾಂಪೌಂಡನ್ನು ತೆರವುಗೊಳಿಸಿದ್ದರು. ಉಳಿದ ಕಟ್ಟಡವನ್ನು ಒಂದು ವಾರದ ನಂತರ ತಾವೇ ತೆರವುಗೊಳಿಸುವುದಾಗಿ ಮಾಲೀಕರು ನೀಡಿದ ಭರವಸೆ ನಂತರ ತೆರವು ಕಾರ್ಯವನ್ನು ನಿಲ್ಲಿಸಲಾಗಿತ್ತು. ವಾರದ ನಂತರ ಮಾಲೀಕರು ಕೋರ್ಟಿನ ತಡೆಯಾಜ್ಞೆ ತಂದಿದ್ದರು. ಕೆಲವು ವರ್ಷಗಳಿಂದ ಹಾಗೇ ಇದ್ದ ಇವರು ಈಗ ಇದ್ದಕ್ಕಿದ್ದಂಗೆ ಮೊದಲಿನಂತೆ ಕಾಂಪೌಂಡ್ ಸ್ಥಳದಲ್ಲಿ ಮತ್ತೆ ಕಾಂಪೌಂಡ್ ನಿರ್ಮಾಣಕ್ಕೆ ಮುಂದಾಗಿರುವುದು ಖಂಡನೀಯ ಎಂದು ನಾಯಕ ಸಂಘಟನೆಗಳ ಒಕ್ಕೂಟದ ಮುಖಂಡರು ಖಂಡಿಸಿದ್ದಾರೆ. ಶ್ರೀ ವಾಲ್ಮೀಕಿ ಭವನದ ಜಾಗವನ್ನು ಯಾವುದೇ ಕಾರಣಕ್ಕೂ ಅತಿಕ್ರಮ ಮಾಡಬಾರದು. ಅತಿಕ್ರಮ ಮಾಡಿದ್ದಲ್ಲಿ ಕಾರ್ಯವನ್ನು ಈ ಕೂಡಲೇ ನಿಲ್ಲಿಸಬೇಕು. ಇಲ್ಲವಾದರೆ ಜಿಲ್ಲೆಯಾದ್ಯಂತ ವಾಲ್ಮೀಕಿ ಸಂಘಟನೆಯಿಂದ ಬೃಹತ್ ಹೋರಾಟವನ್ನು ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ವಾಲ್ಮೀಕಿ ನಾಯಕ ಸಂಘಟನೆಗಳ ಹಿರಿಯ ಮುಖಂಡರಾದ ನರಸಿಂಹಯ್ಯ, KSRTC Muniyappa, ಯುವ ಮುಖಂಡರಾದ ಆನಂದ್, ರೋಣೂರು ಕೃಷ್ಣಪ್ಪ, ನವೀನ್, ಕುರುಗಲ್ ಗಿರೀಶ್, ಮುನಯ್ಯ, ಅಮ್ಮೇನಲ್ಲೂರು ರವಿ, ಶ್ಯಾಮ್ ನಾಯಕ್ ಮುಂತಾದ ಮುಖಂಡರು ಹಾಜರಿದ್ದರು. Kittandur Venkataram, Punch news, Kolar.
ಇವರು ನಮ್ಮ ಸಮುದಾಯದ ಈ ನಗರಸಭೆ ಸದಸ್ಯರಾಗಿರ್ತಕ್ಕಂಥ ಅಂಬರೀಷ್ ಅವರು ಏನಿದ್ದಾರೆ, ಇವರು ಈಗ ಚೌಲ್ಟ್ರಿ ಓನರ್ ಏನಿದ್ದಾರೆ ಅವರು ಅತಾವುಲ್ ಅವರು ತೀರ್ಕೊಂಡಿದ್ದಾರೆ. ಅವ್ರ ಮಗ ನ್ಯಾಮತ್ ಅವ್ರ ಜೊತೆಯಲ್ಲಿ ಶಾಮೀಲಾಗಿ ಈಗ ಏನು ಫಸ್ಟು ಡೆಮಾಲಿಷ್ ಆಗಿತ್ತು ಕಾಂಪೌಂಡು, ಅವನು ಕಟ್ಸಿರೋ ಕಾಂಪೌಂಡ್ ಏನು ಡೆಮಾಲಿಷ್ ಆಗಿತ್ತು, ಅದೇ ಅಡಿಪಾಯದ ಮೇಲೆ ಈಗ ಕಾಂಪೌಂಡ್ ಗೋಡೆಯನ್ನು ಕಟ್ತಾ ಇದ್ದಾರೆ. ಇದು ಸ್ಪಷ್ಟವಾಗಿ ಕಾಣಿಸ್ತದೆ. ಇದು ಇವ್ರಿಗೆ ಏನು MLA ಅವ್ರಿಗೆ, DC ಅವ್ರಿಗೆ ಏನು ಮಿಸ್ಗೈಡ್ ಮಾಡಿದಾರೋ ನಮ್ಗೆ ಗೊತ್ತಿಲ್ಲ. ಇಲ್ಲ ಇವರು ಕೂಡ ಅವ್ರ ಜೊತೆ ಶಾಮೀಲಾಗಿದ್ರು ಅಂತ ನಮ್ಗೆ ಗೊತ್ತಿಲ್ಲ. ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಎಷ್ಟೇ ನಾವು ಹೋರಾಟ ಮಾಡಿದ್ರೇನೋ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಒಂದು ದಿನ ಸಮಯಾವಕಾಶ ಕೊಡಿ, FIR ಮಾಡಿಸ್ತೀವಿ ಅಂತ ಹೇಳಿದ್ರು ಸಮಾಜ ಕಲ್ಯಾಣ ಅಧಿಕಾರಿಗಳು. ಈಗ ಮತ್ತೆ ಕೆಲಸ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಹಿಂಗೆಲ್ಲ ಹೇಳಿದ್ಮೇಲೆ ಅದು ಉಳಿಸ್ಕೊಳ್ಳೋದು ಸರ್ಕಾರದ ಜವಾಬ್ದಾರಿ, ಅಧಿಕಾರಿಗಳ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಕೂಡ. ಇದು ಜನಸಾಮಾನ್ಯರಿಗೆ ಗೊತ್ತಿಲ್ಲ ಸರ್, ಹಳ್ಳಿಗಳಲ್ಲಿರೋರು ಗೊತ್ತಿಲ್ಲ ಇವೆಲ್ಲ ವಿಚಾರಗಳು. ಅವರು ಮಿಸ್ಗೈಡ್ ಮಾಡ್ತಾರೆ. ಈಗಲೂ ಹೇಳ್ತಾರೆ ಅವ್ರು ಬೇಕಾದ್ರೆ, ನೋಡಪ್ಪ ವಾಲ್ಮೀಕಿ ಭವನ ಕಾಂಪೌಂಡ್ ಕಟ್ತಾ ಇದ್ದಾರೆ, ಅವರು ಬಂದು ಅಡ್ಡ ಆಗ್ತಾವ್ರೆ ಅಂತ ಈ ಥರ ಹೇಳ್ತಾರೆ. ನಮ್ಮ ವಾದ ಏನು, ಅದೇನು ಒತ್ತುವರಿ ಆಗಿದೆಯಲ್ಲ ಅದು ಜಾಗ ಉಳಿಸ್ಬೇಕು, ಸರ್ಕಾರದ ಜಾಗ, ಸಮುದಾಯದ ಜಾಗ ಉಳಿಸ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಈ ಥರ ಮಿಸ್ಗೈಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹೋರಾಟ ಮಾಡಿದ್ವಿ ಸರ್. ಈಗ ಬೆಳಗ್ಗೆಯಿಂದ ಸಂಜೆವರೆಗೂ ಹೋರಾಟ ಮಾಡ್ತೀವಿ, ಅವತ್ತು ನಿಲ್ಲಿಸ್ತಾರೆ, ಮಾರನೇ ದಿನ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಈಗ ಅದನ್ನು ಕಾಯ್ಬೇಕಾಗಿರೋದು ಯಾರು? ಸಮಾಜ ಕಲ್ಯಾಣದವರು, ಅಧಿಕಾರಿಗಳು, ಪೊಲೀಸ್ ಇಲಾಖೆ ಕಾಯಬೇಕು. ಅವರು ನಾವು ಬಂದಾಗ ಬರ್ತಾರೆ, ಸೆಕ್ಯೂರಿಟಿ ಕೊಡ್ತಾರೆ, ಸ್ಟಾಪ್ ಮಾಡಿಸ್ತಾರೆ. ಮತ್ತೆ ಅವರು ಅದೇ ಕೆಲಸನ ಮತ್ತೆ ಸ್ಟಾರ್ಟ್ ಮಾಡ್ತಾರೆ.